ಅಣ್ಣ, ಬೇಜಾರು ಮಾಡ್ಕೊಂಬೇಡ್ರಿ. ಇದೇನಪ್ಪ 108 ರೂಪಾಯಿ ಕಳಿಸ್ಬಿಟ್ಟು ಸ್ಕ್ರೀನ್ಶಾಟ್ ಕಳ್ಸೋನೆ ಅಂತ. ಏನಪ್ಪ ಅಂದರೆ, ನನಗೆ ಗೊತ್ತು ನೀವು ಯಾವ ಥರ ನೀವು ಎಲ್ಲರಿಗೂ ಹೆಲ್ಪ್ ಮಾಡ್ತಾಯಿದ್ದೀರ ಅಂತ. ನಮ್ಮಪ್ಪ ಒಬ್ಬರು ಕಿಡ್ನಿ ಪೇಷಂಟು, ಕಿಡ್ನಿ ಫೇಲ್ಯೂರ್ ಆಗಿಬಿಟ್ಟು ಡಯಾಲಿಸಿಸ್ ಮಾಡಿಸ್ತಾಯಿದ್ದೀನಿ. ನಾನು ಕ್ಯಾಬ್ ಡ್ರೈವರು. ನೀವು ಹೆಲ್ಪ್ ಮಾಡ್ತಾ ಇರೋದು ನೋಡಿ ನನಗೆ ತುಂಬ ಹೆಮ್ಮೆ ಆಗ್ತಾಯಿದೆ ಅಣ್ಣ. ನಿಜವಾಗ್ಲೂ ನಿಮ್ಮಂಥವ್ರು ನಮ್ಮ ದೇಶಕ್ಕೆ ಬೇಕು, ನಮ್ಮ ರಾಜ್ಯಕ್ಕೆ ಬೇಕು. ಮುಖ್ಯವಾಗಿ ಬೇರೆಯವರೆಲ್ಲ ಇದ್ದಾರೆ ದುಡ್ಡಿರೋರು, ಸುಮ್ಮನೆ ವೇಸ್ಟ್ ಅಣ್ಣ. ನನ್ನ ಪ್ರಕಾರ ದುಡ್ಡೈತೆ, ಒಬ್ರಿಗೂ ಒಂದು ಹೆಲ್ಪ್ ಮಾಡಲ್ಲ, ಏನೂ ಮಾಡಲ್ಲ. ನೀವು ಅಂಥವ್ರು ಬೇರೆ ಯಾರನ್ನೂ ಒಬ್ಬರು ದೇವ್ರ ಮನುಷ್ಯರನ್ನ ಕರ್ಕೊಂಬಂದು ನೀವು ಅಷ್ಟೊಂದು ನೀವು ಹೆಲ್ಪ್ ಮಾಡ್ತಾಯಿದ್ದೀರ ಅಂದರೆ ನಾನು ಏನು ಹೇಳೋಕ್ಕಾಗಲ್ಲ ಅಣ್ಣ. ಅಷ್ಟು ಅಂತ ಹೆಲ್ಪ್ ಮಾಡ್ತಾಯಿದ್ದೀರಾ, ದಯವಿಟ್ಟು ಬೇಜಾರು ಮಾಡ್ಕೊಂಬೇಡ್ರಿ. ಏನಪ್ಪ ಅಂದರೆ, ನನಗೆ ಗೊತ್ತು ನಿಮ್ಮ ಪರಿಸ್ಥಿತಿ ಏನು ಅಂತ, ಎಲ್ಲ ಥರ ಗೊತ್ತು. ನೀವೆಲ್ಲರಿಗೂ ಹೆಲ್ಪ್ ಮಾಡ್ತಾಯಿದ್ದೀರಾ. ದೇವ್ರು ನಿಮಗೆ ಎಲ್ಲ ಥರ ಸುಖವನ್ನು ಕೊಡಲಿ ಅಂತ ನಾನು ಬೇಡ್ಕೊತೀನಿ. ನನ್ನ ಬಾಧೆ ಒಬ್ಬರನ್ನ ಇಟ್ಕೊಂಡು, ನಮ್ಮಪ್ಪ ಒಬ್ಬರನ್ನ ಇಟ್ಕೊಂಡು ನಾನು ಈ ಥರ ಅನುಭವಿಸ್ತಾ ಇದ್ದೀನಿ. ಏನಪ್ಪ ಅಂದರೆ, ತಿಂಗಳ ವರ್ಷ ಏನೂ ಇಲ್ದಿರ ನಾನು ಅರ್ಥನೇ ಮಾಡ್ಕೊಳಕ್ಕಾಗ್ತಾಯಿಲ್ಲ. ಒಂದು ವರ್ಷದಿಂದ ಡಯಾಲಿಸಿಸ್ ಮಾಡಿಸ್ತಾ ಇದ್ದೀನಿ ಅಣ್ಣ. ಕ್ಯಾಬ್ ಓಡಿಸ್ಕೊಂಡು ನನ್ನ ತಮ್ಮ ಓದಿ ಬಿಡಿಸ್ಬಿಟ್ಟು ಅವ್ನ ಕೆಲ್ಸಕ್ಕೆ ಸೇರಿಸ್ಬಿಟ್ಟು ತುಂಬ ಥರ ಕಷ್ಟ ಅನುಭವಿಸ್ತಾ ಇದ್ದೀನಿ ನಮ್ಮಪ್ಪ ಒಬ್ಬರನ್ನ ಇಟ್ಕೊಂಡು. ನೀವು ಅಷ್ಟು ಜನನ ಸಾಗಿಸ್ತಾ ಇದ್ದೀರಾ ಅಂದರೆ ದೇವರಾಣೆಗೂ ನಿಮಗೊಂದು ಹೃದಯಾಂತೃತ ಧನ್ಯವಾದಗಳು ಹೇಳ್ತೀನಿ. ದಯವಿಟ್ಟು ಬೇಜಾರು ಮಾಡ್ಕೊಂಬೇಡಿ. ಇಷ್ಟೇ ನಾನು ಕೇಳ್ಕೊಳೋದು. ನಿಮ್ಮ ಕೈಯಲ್ಲಿ ಆದಷ್ಟು ಮಾಡಿರಿ. ನಾನು ಏನಾನ ಚೆನ್ನಾಗಾದರೆ ನಾನು ನನ್ನ ಕೈಯಲ್ಲಿ ಆದಷ್ಟು ನಾನು ಮಾಡ್ತೀನಿ ಅಣ್ಣ.